So hi ಎಲ್ಲ everyone, welcome back to Thaja Street food. ನಾನಿವತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹತ್ರ ಇದ್ದೀನಿ. ಕೋರ್ಟ್ ಹತ್ರ ಯಾವುದೋ ಕೇಸಿಗೆ ಬಂದಿಲ್ಲ ಗುರು, ಒಳ್ಳೆ Nonveg ಊಟ ಮಾಡೋಕೆ ಬಂದಿದ್ದೀನಿ. ಸುತ್ತಮುತ್ತ ನೀವು ಈ ಕಡೆ ಸುತ್ತಮುತ್ತ ಬಂದರೆ Nonveg ಹೋಟ್ಲುಗಳು ಅಂದರೆ ಕಮ್ಮಿ, ಅಂದರೆ ಅಫೋರ್ಡಬಲ್ ಪ್ರೈಸಲ್ಲಿ ನಾಟಿ ಸ್ಟೈಲಲ್ಲಿ ಈ Street food ಸ್ಟೈಲಲ್ಲಿ Nonveg ಹೋಟ್ಲುಗಳು ಸಿಕ್ಕಾಪಟ್ಟೆ ಕಮ್ಮಿ. ಸೊ ಇಲ್ಲಿ ಕೋರ್ಟ್ ಇದೆಯಲ್ಲ, ಕೋರ್ಟ್ ಪಕ್ಕದಲ್ಲೇ ಒಂದು ಕ್ಯಾಂಟೀನ್ ಇದೆ, VG hotel ಅಂತ ಹೇಳ್ಬಿಟ್ಟು. ಸುಮಾರು ವರ್ಷಗಳಿಂದ ನಡ್ಸ್ಕೊಂಡು ಹೋಗ್ತಿದ್ರೆ ಇಲ್ಲಿ ನಿಮಗೆ Nonveg ಊಟ ಸಿಗುತ್ತೆ, ವೆಜ್ ಊಟ ಎರಡೂ ಸಿಗುತ್ತೆ. ಸೊ ಫೇಮಸ್ ಬಂದ್ಬಿಟ್ಟು Nonveg ಊಟನೇ, ಚಿಕನ್ನು, ಮಟನು, ಬೋಟಿ, ತಲೆ ಮಾಂಸ, ಕೈಮಾ, ಈ ಥರ ವೆರೈಟಿ ವೆರೈಟಿ Nonveg ಊಟ ಸಿಗುತ್ತೆ. ಸುತ್ತಮುತ್ತ ಬರೀ ಕಪ್ಪು ಕೋಟ್ಗಳೇ ಕಾಣಿಸುತ್ತೆ, ಅಂದರೆ ಲಾಯರ್ಸೇ ಜಾಸ್ತಿ. ಸೊ ಇಲ್ಲಿ 85% ಬಂದು ಊಟ ಮಾಡೋರೆಲ್ಲ ಲಾಯರ್ಸೇನೇ, ಯಾಕಂದರೆ ಸುತ್ತಮುತ್ತ ಬೇರೆ ಜನಗಳಿಗೆ ಈ ಹೋಟ್ಲು ಗೊತ್ತೇ ಇಲ್ಲ ಅಷ್ಟೊಂದು. ಸೊ ನಾನು ಅದಕ್ಕೆ ಬಂದಿರೋವಂಥದ್ದು ನಿಮಗೆಲ್ಲ ತೋರಿಸೋದಕ್ಕೋಸ್ಕರ. ಸುತ್ತಮುತ್ತ ನೀವು ಈ ಕಡೆ ಬಂದರೆ ಈ ಹೋಟ್ಲು ವಿಸಿಟ್ ಮಾಡ್ಬೋದು. ಅಫೋರ್ಡಬಲ್ ಪ್ರೈಸಲ್ಲಿ 130 ರೂಪಾಯಿ ಚಿಕನ್ ಊಟ. ಚಿಕನ್ ಊಟ ಅಂದರೆ ಚಿಕನು, ಮುದ್ದೆ, ರೈಸು ಈ ಥರ ಎಲ್ಲ ಕೊಡ್ತಾರೆ. ಬೋಟಿ ಊಟ 140, ಹಿಂಗೆ ಕಮ್ಮಿ ಕಮ್ಮಿಗೆ ಸಿಗುತ್ತೆ. ಸೊ ಅಫೋರ್ಡಬಲ್ ಪ್ರೈಸಲ್ಲಿ Nonveg ಊಟ ಸಿಗುವಂಥ ಜಾಗ ಇದು. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದೇ ಮ್ಯಾಜಿಸ್ಟ್ರೇಟ್ ಕೋರ್ಟು, ಕೆಂಪು ಬಿಲ್ಡಿಂಗ್ ಇದೆಯಲ್ಲ ಇದೇನೇನೆ. ಈ ಯಾವುದಿದು CBI road, RBI road ಇದೆಯಲ್ಲ, RBI ರೋಡಿಂದ ಬಂದರೆ ಕಾರ್ಪೊರೇಷನ್ಗೆ ನಿಮ್ಗೆ ಏನು ಅಟ್ಯಾಚ್ ಆಗೋಕ್ಕೆ ಮುಂಚೆ ಲೆಫ್ಟಲ್ಲೇ ಸಿಗುತ್ತೆ ಇದು. ಇಲ್ಲಿ ಕೆನರಾ ಬ್ಯಾಂಕ್ ಇದೆ, ಕೆನರಾ ಬ್ಯಾಂಕ್ ಹಿಂದ್ಗಡೆ ಮ್ಯಾಜಿಸ್ಟ್ರೇಟ್ ಕೋರ್ಟು, ಕೋರ್ಟ್ ಪಕ್ಕದಲ್ಲೇ ನಿಮ್ಗೆ ಕ್ಯಾಂಟೀನ್ ಇರುವಂಥದ್ದು VG hotel ಅಂತ ಹೇಳ್ಬಿಟ್ಟು. ಲೊಕೇಶನ್ ಲಿಂಕ್ ಹಾಕಿರ್ತೀನಿ, ಕನ್ಫ್ಯೂಸ್ ಆದರೆ ನೋಡ್ಕೊಂಡು ಬನ್ನಿ. ಬನ್ನಿ ಹೋಗೋಣ, ನಾವು ಕೂಡ ಊಟ ಮಾಡ್ಕೊಂಡು ಬರೋಣ, ಹೇಗಿರುತ್ತೆ ಅಂತ ತಿಳಿಸ್ತೀನಿ.
ನಿಮ್ಗೆ ಮುದ್ದೆನಾ? ಹಾಂ ಅಣ್ಣ, ಬನ್ನಿ ಬನ್ನಿ. ನಿಮಗೆ ಶೇರ್ವಾನಾ? ಹಾಂ, ಬಜ್ಜಿ ಕೊಡ್ತೀನಿ, ಒಂದು 2 ನಿಮಿಷ ತಗೋಣ ಬಜ್ಜಿ. ನಿಮಗೆ ಮಟನ್ ಗ್ರೇವಿ ಬೇಕಾ?
ಎರಡು ಊಟ
ಏ, ಯೂಟ್ಯೂಬ್ಗೆ ಹಾಕಕ್ಕೆ, ಯೂಟ್ಯೂಬ್ಗೆ ಹಾಕ.
ಇದು ಬೋಟಿ ಊಟನಾ?
ಬೋಟಿ.
ಬೋಟಿ ಗೊಜ್ಜು.
ಹಾಂ.
ಏಯ್, ಚಪ್ಪಲಿ ಅಂತ ನೀನು. ಓ.
ಇದು ಚಿಕನ್ ಫ್ರೈ.
ಹಾಂ, ಚಿಕನ್ ಫ್ರೈ.
ಓಕೆ, ಬಿಸಿನೀರಲ್ಲಿ ನೆನೆಸಿಡೋದಾ ಇದು? ವೆಜ್ ಸಾಂಬಾರಾ?
ಹಾಂ, ವೆಜ್ ಸಾಂಬಾರ್, ಸೊಪ್ಪು ಸಾರು, ಬದನೆಕಾಯಿ.
ಹಾಂ.
ರಸಮ್, ಚಿಕನ್ ಸಾಂಬಾರು.
Mutton chops.
Chops. ಇದು ನಾಟಿ ಕೋಳಿ ಚಾಪ್ಸಾ ಏನು?
ನಾಟಿ ಕೋಳಿ ಕುರ್ಮ.
ಕುರ್ಮಾ.
ಹಾಂ, ಸಾಂಬಾರು ಸೇರ್ವನ?
ಸರಿ, ಸ್ವಲ್ಪ ಸಾಂಬಾರು.
ಸ್ವಲ್ಪ ಸಾಂಬಾರು ಹಾಕಿರ್ತೀನಿ ಇಲ್ಲಿ.
ವಿಜಯ್ ಹೋಟ್ಲ್ ಅಂತ ನಮ್ಮ ಕೋರ್ಟ್ ಕಾಂಪ್ಲೆಕ್ಸ್ ಪಕ್ಕದಲ್ಲೇ ಇರೋದು. ನಾನ್ ವೆಜ್ಜು ವೆಜ್ಜು ಎರಡು ತುಂಬ ಚೆನ್ನಾಗಿ ಮಾಡ್ತಾರೆ. ಸುಮಾರು ಜನ ಮಧ್ಯಾಹ್ನದ ಹೊತ್ತು ಅಡ್ವೊಕೇಟ್ಸ್ ಎಲ್ಲ ಜಾಸ್ತಿ ಇಲ್ಲೇ ಬರೋದು. ಏಕೆಂದರೆ ನಮ್ಗೆ ಅಡ್ವೊಕೇಟ್ಸ್ಗೆ ಶುಚಿ ರುಚಿ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಇದ್ರೇ, ಇಲ್ಲಾಂದರೆ ನಾವೆಲ್ಲೂ ಊಟ ಮಾಡೋದಿಲ್ಲ. ಏಕೆಂದರೆ ಆರೋಗ್ಯ ಕೆಡಿಸ್ಕೋಬೇಕಾಗುತ್ತೆ. ಇಲ್ಲಿ ತಿನ್ನೋದ್ರಿಂದ ಆ ಥರದ್ದು ಏನು ಕಾಣಿಸ್ತಿಲ್ಲ. ನಾವು ಗ್ಯಾಸ್ಟ್ರಿಕ್ ಎಲ್ಲ ಬರೋದು ಆ ಥರದ್ದೆಲ್ಲ ಏನಿಲ್ಲ. ತುಂಬ ಚೆನ್ನಾಗಿ ಮಾಡ್ತಾರೆ. ನಾನ್ ವೆಜ್ಜು ಅಷ್ಟೇ ಚೆನ್ನಾಗಿದೆ, ವೆಜ್ಜು ಅಷ್ಟೇ ಚೆನ್ನಾಗಿದೆ. ಈ ಕಡೆ ಸರೌಂಡಿಂಗಲ್ಲಿ ಈ ಹೋಟೆಲ್ಲು ತುಂಬ ಫೇಮಸ್ಸು. ಆಲ್ಮೋಸ್ಟು ಕೃಷಿ ಭವನ ಮತ್ತು ಎಂಪ್ಲಾಯೀಸು ಮತ್ತು ನಮ್ಮ ಅಡ್ವೊಕೇಟ್ಸ್ ಜಾಸ್ತಿ ನಾವೇ ಬರೋದಿಲ್ಲ.
ಮೇಡಮ್ ನಮಸ್ತೆ.
ಹೇಳಿ ಸರ್.
ಹಾಂ ಮೇಡಮ್, ಅವಾಗೆ ಗಾಡಿ ಓಡಿಸ್ತಾ ಇದ್ದೆ, ಬಂದೆ ಮಾಡೋಣ ಅನ್ಕೊಂಡು ಮಾಡಿದೆ.
ನಂಗೆ ನಾಟಿ ಒಂದು ಕೊಡು ಸಾಕು.
ಏನು ಕೊಡೋಣ? ಬೋಟಿನಾ?
ನಾಟಿ.
ಇಲ್ಲಿದ್ದೀವಿ ಹೋಟ್ಲ್ ಕೋರ್ಟ್ ಹತ್ರ. ಹಾಂ ಹಾಂ, ನಾಟಿ ಕೋಳಿನಾ?
ಈ ಕಡೆ ಬಾ, ಕೂರ್ಸಿದ್ದಲ್ಲ ನೀವು ಅದು
ಇಲ್ಲಿ ಕೋರ್ಟ್ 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 ಹತ್ರ, ಕೋರ್ಟ್ ಹತ್ರ ಮೇಡಮ್.
ಇನ್ನು ಕರೆದು ಇವರು ಬಂದು
ತಿಂತೀರಾ?
ಇವರೇ ನೀರು ಬಂತು.
ಹೌದಾ? ತಿಂತೀನಿ ಬಿಡಿ, ಸಾಕು.
ಮುದ್ದೆ ಹಾಕು.
ಹಾಂ, ನಿಮಗೆ
ನಮ್ಮ ವಕೀಲ ಮಿತ್ರರು ಏನು ನಮ್ಮ ಮ್ಯಾಜಿಸ್ಟ್ರೇಟ್ ಕೋರ್ಟ್ ವಿಭಾಗ ಇದೆಯಲ್ಲ, ಆ ವಿಭಾಗ ಪೂರ್ತಿ ಈ ಸುತ್ತಮುತ್ತ ಏನು ಆಫೀಸರ್ಸ್ ಏನಿದ್ದಾರೋ, ಎಲ್ಲ ಏನು ಎಂಪ್ಲಾಯ್ಗಳಿದ್ದಾರೋ ಅವರೆಲ್ಲ ಏನಾದ್ರು ನಾನ್ ವೆಜ್ ಸವಿಬೇಕು ಅಂತ ಅಂದರೆ ಈ ವಿಜಯ್ ಹೋಟೆಲ್ಗೆ ಬಂದು ನಾನ್ ವೆಜ್ನ ಸವಿದು ಒಂದು ಉತ್ತಮವಾದಂಥ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆ ರುಚಿಕರವಾದಂಥ ಊಟನ ಸವಿದು ಪ್ರತಿ ಮಂಗಳವಾರ, ಬುಧವಾರ ಈ ರೀತಿ ವಾರಗಳು ಇಲ್ಲದೆ ಹೋದರೂ ಕೂಡ ಪ್ರತಿದಿನ ಇದ್ದೇ ಇರುತ್ತೆ ಇಲ್ಲಿ. ಆ ಊಟನ ಸವಿದು ಒಳ್ಳೆ ರೀತಿ ಆರೋಗ್ಯವಾದಂಥ ಊಟವನ್ನು ಕೊಡ್ತಾರೆ. ಆದ್ದರಿಂದ ಎಲ್ಲ ವಕೀಲರು ಆರೋಗ್ಯವಾಗಿ ಊಟ ಇರೋದ್ರಿಂದ ಎಲ್ಲ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಊಟ ಮಾಡ್ತಾರೆ.
ಗುರು, ನಾನಿಲ್ಲಿ ಚಪಾತಿ ಊಟ ತಗೊಂಡಿದ್ದೀನಿ, ಚಪಾತಿ ಬೋಟಿ ಊಟ ತಗೊಂಡಿದ್ದೀನಿ, ಮುದ್ದೆ ಚಿಕನ್ ಊಟ ತಗೊಂಡಿದ್ದೀನಿ. ಚಪಾತಿಗೂ ರೈಸ್ ಬರುತ್ತೆ, ಆಮೇಲೆ ಹಾಕ್ಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಇದಕ್ಕೆ ರೈಸ್ ಬರುತ್ತೆ, ಮುದ್ದೆ ರೈಸು. ಇದು 130 ರೂಪಾಯಿ. ಬೋಟಿನ ಸ್ವಲ್ಪ ಹಾಕೊಟ್ಬಿಟ್ರು ಗುರು, ವೀಡಿಯೋ ಮಾಡ್ತಿದ್ದೀನಿ ಅಂತ ಚೂರು ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ ಅಂತ. ಇದಕ್ಕೂ ಅಷ್ಟೇ ಚಿಕನ್ ಹಾಕೊಟ್ಬಿಟ್ಟಿದ್ರು ಸ್ವಲ್ಪ. ಚಪಾತಿ 2 ಚಪಾತಿ ಬರುತ್ತೆ, ಬೋಟಿ ಊಟ ಅಲ್ವಾ 140 ರೂಪಾಯಿ. ಚಿಕನ್ ಊಟ ಅಲ್ವಾ 130 ರೂಪಾಯಿ. ಮಟನ್ ಊಟ ಸಿಗುತ್ತೆ, ಮಟನ್ ಊಟ 230 ರೂಪಾಯಿ. ಬಿರಿಯಾನಿ ಸಿಗುತ್ತೆ ಅಂತ ಇವತ್ತು ಮಾಡಿಲ್ಲ, 130 ರೂಪಾಯಿ ಬಿರಿಯಾನಿ, ಮಟನ್ ಬಿರಿಯಾನಿ 230 ರೂಪಾಯಿ. ಆಮೇಲೆ ನಾಟಿ ಕೋಳಿ ಸಾಂಬಾರು ಸಿಗುತ್ತೆ, ನಾಟಿ ಕೋಳಿ ಊಟ ಸಿಗುತ್ತೆ, ಇಲ್ಲಿ ಇಟ್ಟಿರೋಣ. ನಾಟಿ ಕೋಳಿ ಊಟ ಸಿಗುತ್ತೆ. ನಾಟಿ ಕೋಳಿ ಊಟ 180 ರೂಪಾಯಿ. ಸೇಮ್ ಮುದ್ದೆ ಬರುತ್ತೆ, ರೈಸ್ ಬರುತ್ತೆ. ಇಲ್ಲ ಮುದ್ದೆ ಬದಲು ಚಪಾತಿ ತೊಗೊಬೋದು, ನಿಮ್ಮ ಇಷ್ಟ, ನೀವು ಯಾವ್ದಾರು ತೊಗೋಬೋದು, ಆಪ್ಷನ್ ಇದೆ. ಹಾಂ ಹಾಂ, ಮುದ್ದೆ ಹೆಂಗಿದೆ ನೋಡಿ ಮುದ್ದೆ. ಬೆಣ್ಣೆ ಗಿಣ್ಣೆ ಏನೇನು ಎಣ್ಣೆ ಗಿಣ್ಣೆ ಬೆಣ್ಣೆ ಗಿಣ್ಣೆ ಹಾಕಿರೋಂಗ್ರ ಅವರು. ಬೆಣ್ಣೆನ ಎಣ್ಣೆನ ಒಟ್ಟಿನಲ್ಲಿ ಹಾಕೋರು ಒಟ್ಟಿನಲ್ಲಿ. ಸ್ವಲ್ಪ ಅನ್ನ ಗಿನ್ನ ಮಿಕ್ಸ್ ಮಾಡಿರ್ತಾರೆ. ಇದು ಏನು ಸಾಂಬಾರು? ಇದು ಮಟನ್ ಸೇರ್ವ ಅಲ್ಲ, ಇದು ಮಟನ್ ಸೇರ್ವ ಗ್ರೀನ್ ಆಗಿತ್ತು. ಚಿಕನ್ ಸೇರ್ವ ಇದು, ಚಿಕನ್ ಸೇರ್ವ ಚೆನ್ನಾಗಿದೆ. ಸ್ವಲ್ಪ ಬೇರೆ ಥರ ರುಚಿ ಇದೆ. ಸ್ವಲ್ಪ ಈರುಳ್ಳಿ ಎಲ್ಲ ಜಾಸ್ತಿ ಹಾಕಿ, ಆಮೇಲೆ ಕರಿಬೇವೆಲ್ಲ ಹಾಕಿ ನುಣ್ಣಗೆ ಮಾಡಿಬಿಟ್ಟಿದ್ದಾರೆ. ಅದ್ರ ಟೇಸ್ಟ್ ಸಿಗುತ್ತೆ, ಸ್ವಲ್ಪ ರುಚಿಯಾಗಿದೆ. ನನಗೆ ಇದರಲ್ಲಿ ತಿನ್ನೋಣ ಅಂತ ಅನಿಸ್ತು ಆ್ಯಕ್ಚುಲಿ, ಅದಕ್ಕೆ ನಾನು ಚಿಕನ್ನೇ ಹಾಕ್ಸ್ಕೊಂಡೆ. ಸೊ ಇದಕ್ಕೆ ಸ್ವಲ್ಪ ಗ್ರೇವಿ ಹಾಕಿದರೆ ಚೆನ್ನಾಗಿರೋದವರು. ಚಿಕನ್ದು ಗೊಜ್ಜುದು ಸಕ್ಕತ್ತಾಗಿದೆ ರುಚಿ. ಅಯ್ಯೋ, ಒಂದೇ ಬೈಟ್ಗೆ ಬಾಯಲ್ಲೆಲ್ಲ ನೀರು ತುಂಬಿಕೊಡ್ದು ನೋಡಿ. ಚಿಕನು ಈ ಗೊಜ್ಜಿದೆಯಲ್ಲ ಸಖತ್ತಾಗಿದೆ, ಖಾರವಾಗಿ, ಮೆಣಸು ಗಿಣ್ಸೆಲ್ಲ ಜಾಸ್ತಿ ಹಾಕವ್ರೆ. ಓಹೋ, ಚಿಕನ್ ಗ್ರೇವಿ ಸಖತ್ ಮಜವಾಗಿದೆ ಸೀರಿಯಸ್ ಆಗಿ. ಹೆವಿ ಫಾಸ್ಟ್ ಮೂವಿಂಗ್ ಅಂತ ಗುರು ಕೇಳಿದೆ ನಾನು ಒಂದಿಬ್ಬರನ್ನ, ಆಮೇಲೆ ಅಡುಗೆ ಭಟ್ರನ್ನ ಕೇಳಿದೆ, ಆಮೇಲೆ ಯಾವ್ದು ಜಾಸ್ತಿ ಹೋಗುತ್ತೆ ಅಂತ. ಚಿಕನ್ ಸಿಕ್ಕಾಪಟ್ಟೆ ಮೂವ್ಮೆಂಟ್ ಅಂತ, ಸಿಕ್ಕಾಪಟ್ಟೆ ಮೂವ್ಮೆಂಟ್ ಅಂತೆ. ಅದಾದಮೇಲೆ ಬೋಟಿ ಹೋಗುತ್ತಂತೆ. ಸೊ ಇದು ಒಂದು ಊಟ ಒಬ್ರಿಗೆ ಸಫಿಷಿಯೆಂಟ್ ಆಗಿರುತ್ತೆ. ಎಕ್ಸ್ಟ್ರಾ ಬೇಕು ಅಂತ ಅನ್ಸಲ್ಲ ನನ್ನ ಪ್ರಕಾರ. ಇಷ್ಟೊಂದು ರೈಸ್ ಕೊಡ್ತಾರೆ, ಒಂದು ಮುದ್ದೆ ಕೊಡ್ತಾರಲ್ಲ, ಚಿಕನ್ ಕೊಟ್ಟಿರ್ತಾರೆ, ಸ್ವಲ್ಪ ಜಾಸ್ತಿ ಚಿಕನ್ ಕೊಡ್ತಾರೆ. ಚಿಕನ್ ಕಮ್ಮಿ ಹಾಕ್ಬಿಟ್ಟು ಬೋಟಿ ಹಾಕ್ಬಿಟ್ಟವ್ರು ಇವರು ಆ್ಯಕ್ಚುಲಿ. ಸೊ ಇದಕ್ಕೆ ರೈಸ್ ಹಾಕ್ಸ್ಕೊಂಡು ಆರಾಮಾಗಿ ತಿನ್ಬೋದು. ಚಪಾತಿ ಒಂದ್ಸರಿ ಟ್ರೈ ಮಾಡ್ತೀನಿ ನಾನು. ಬೋಟಿನ ಚಪಾತಿ ಜೊತೆ ಟ್ರೈ ಮಾಡಬೇಕು. 2 ಚಪಾತಿ ಅದು ಓಕೆ, ಜಾಸ್ತಿ ಸಣ್ಣನಿಲ್ಲ, ರೆಡಿ ಮಾಡಿ ಇಟ್ಬಿಟ್ಟಿರ್ತಾರೆ ಇವ್ರು ಚಪಾತಿ. ಅರ್ಧಂಬರ್ಧ ಬೇಯಿಸ್ಬಿಟ್ರಿ ಹಂಗೆ ಅವ್ರು ಗುರು. ನೋಡಲಿ, ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕಿತ್ತು ಇವ್ರು ಇನ್ನು. ಬೋಟಿ ಚಪಾತಿ ಫಸ್ಟು ಬರೀ ಹಂಗೆ ಬೋಟಿ ತಿನ್ನು ನೋಡ್ಲಾ. ಕಾಳು ಹಾಕೋರು ಗುರು, ಅವರೇ ಕಾಳು ನೋಡು. ಓಹೋ, ಪರವಾಗಿಲ್ಲ, ಅವರೇ ಕಾಳು ಬೋಟಿ. ಚೆನ್ನಾಗಿದೆ. ಸ್ಟ್ರೀಟ್ ಸ್ಟೈಲಲ್ಲಿ ಮಾಡಿದಾರಲ್ಲ, ರುಚಿ ರುಚಿಯಾಗಿದೆ. ಸ್ವಲ್ಪ ಖಾರ ಖಾರವಾಗಿ. ಬೋಟಿ ಸ್ವಲ್ಪ ಕ್ಲೀನ್ ಮಾಡಿದ್ದು, ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ಬಟ್ ಇದು ಅದು ಹೊಲ್ಚು ವಾಸನೆ ನೋಡಿತೀರ, ರುಚಿ ಸಿಗ್ತಿದೆ. ಅವರೆಕಾಳ್ದು ರುಚಿನೂ ಸಿಗ್ತಿದೆ, not bad. ಬೋಟಿ ಜೊತೆ ಚಪಾತಿ ಎತ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಪರೋಟ ಗಿರೋಟ ಇಲ್ಲ ಇಲ್ಲ, ಬರೀ ಚಪಾತಿ ಅಷ್ಟೇ. ನೀವು ಚಪಾತಿ ತಿಂತಿದ್ದೀರೋ ಬೋಟಿ ತಿಂತೀರೋ ಅಂತ ನಿಮಗೆ ಗೊತ್ತಾಗಲ್ಲ ಇದ್ರ ಜೊತೆ ತಿಂತಿದ್ರೆ.
ಸೂಪರ್ ಬೆಸ್ಟ್ ಕಾಂಬಿನೇಷನ್ ಗುರು ಯಾವಾಗಲೂ ಇದೆ. ಚಪಾತಿ ಪರೋಟ ಜೊತೆ ಬೋಟಿ, ಇಲ್ಲಾಂದರೆ ಈ ಗೊಜ್ಜು ಚೆನ್ನಾಗಿದೆ. ಚಿಕನ್ ಗ್ರೇವಿ ಏನಿದೆಯಲ್ಲ ಇದು ಚೆನ್ನಾಗಿದೆ, ನಾರ್ಮಲಾಗಿ ಪ್ರಾಬ್ಲಮ್ ಇಲ್ಲ. ಇಲ್ಲಿ ತಲೆ ಮಾಂಸನೂ ಸಿಗುತ್ತೆ, ಆಮೇಲೆ ಮಟನು ಸಿಗುತ್ತೆ, ಕೈಮಾವನ್ನು ಸಿಗುತ್ತಂತೆ. ಕೈಮಾ 230 ರೂಪಾಯಿ ಕೈಮಾ ಊಟ. ಎಷ್ಟು ಉಂಡೆ ಬರುತ್ತೆ ಅಂತ ಕೇಳಲಿಲ್ಲ, ಬಟ್ ಕೈಮಾ ಊಟ 230 ಅಂದರೆ ಇವತ್ತು ಸಿಕ್ಕಿಲ್ಲ, ಇವತ್ತು ಮಾಡಿಲ್ಲ ಆ್ಯಕ್ಚುಲಿ. ಈ ಚಪಾತಿ ಜೊತೆ ನೀವು ಚಿಕನ್ ತೊಗೊಳ್ಳಿ, ಬೋಟಿ ತೊಗೊಳ್ಳಿ, ಫಸ್ಟ್ ಕ್ಲಾಸ್ ಆಗಿದೆ. ಮುದ್ದೆ ಜೊತೆ ಮಾತ್ರ ಈ ಚಿಕನ್ ಗ್ರೇವಿ ಮಾತ್ರ ಸಕ್ಕತ್ತಾಗಿದೆ. ಚಿಕನ್ ಗ್ರೇವಿನೇ ನೀವು ರೈಸ್ ಜೊತೆ ತಿಂದ್ರೂ ಇನ್ನೂ ಸೂಪರ್ ಅಲ್ಟಿಮೇಟ್ ಆಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಎರಡೂ. ಚಪಾತಿ ಸ್ವಲ್ಪ ಬೇಯಿಸ್ಬೇಕಾಗಿತ್ತು ಅಂತ ಅನಿಸ್ತು, ಸೈಡಲ್ಲಿ ಮಾತ್ರ ನೋಡ್ಕೊತೀನಿ ನೀವು ಬಂದಮೇಲೆ. ಮುದ್ದೆ ಕಾಂಬಿನೇಷನ್ ಚೆನ್ನಾಗಿದೆ, ರೈಸು ಚಿಕನ್ ಸಾಂಬಾರು ಇದೆ. ನೀವು ಸುತ್ತಮುತ್ತ ಬಂದರೆ ಈ ಕಡೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅದಲ್ಲ, ಕೋರ್ಟ್ ಪಕ್ಕದಲ್ಲೇ ಇರುವಂಥದ್ದು ಕ್ಯಾಂಟೀನು, VG hotel ಅಂತ. ಗೂಗಲ್ ಇದ್ದಾರೋ ಇಲ್ಲ ಗೊತ್ತಿಲ್ಲ, ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಂಡು ಬನ್ನಿ, ಆರಾಮಾಗಿ ಬರ್ಬೋದು. ಮಧ್ಯಾಹ್ನ ಊಟ ಸಿಗುತ್ತೆ ಇಲ್ಲಿ, ಮಧ್ಯಾಹ್ನ, ಸಾಯಂಕಾಲ ಊಟ ಸಿಗಲ್ಲ ಅನ್ಸುತ್ತೆ ನನ್ನ ಪ್ರಕಾರ, ಮಧ್ಯಾಹ್ನ ಊಟ ಸಿಗುತ್ತೆ. ಮತ್ತು ಗೌರ್ಮೆಂಟ್ ಹಾಲಿಡೇ ದಿನ ರಜಾ, ಗೌರ್ಮೆಂಟ್ ಹಾಲಿಡೇ ದಿನ ಬಂದರೆ ನಿಮ್ಗೆ ಸಿಕ್ಕಲ್ಲ ಇಲ್ಲಿ ಹೋಟ್ಲೇ ಇರಲ್ಲ ನನ್ನ ಪ್ರಕಾರ. ಯಾಕಂದರೆ ಇವ್ರು ನಂಬ್ಕೊಂಡಿರೋದೇ ಇವರು ಲಾಯರ್ಸ್ಗಳೇ ನಂಬ್ಕೊಂಡಿರೋದು. ಅಂದರೆ ನಾನು ಹೇಳ್ದಲ್ಲ ಆಗಲೇ 80-85% ನಿಮಗೆ ಇಲ್ಲಿ ಲಾಯರ್ಸ್ ಬಿಟ್ಟರೆ ಇನ್ಯಾರೂ ಬರಲ್ಲ, ಯಾರಿಗೂ ಗೊತ್ತೇ ಇಲ್ಲ ಆಲ್ಮೋಸ್ಟು. ಊಟ ಮಾಡೋದು ಅಡುಗೆ ಮಾಡೋದೇ ಲಾಯರ್ಸ್ಗೋಸ್ಕರ. ಸೊ ನೀವು ಕೂಡ ಸುತ್ತಮುತ್ತ ಬಂದರೆ ಬರ್ಬೋದು, ಒಳಗಡೆ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು. ಸುಮ್ಮನೆ ಇಲ್ಲೆಲ್ಲ ಸುತ್ತಮುತ್ತ ಕೆಲಸ ಮಾಡೋರು ಬರ್ತಾರೆ, ಹೆವಿಯಾಗಿ ಲಾಯರ್ಸ್ ಬರ್ತಾರೆ. ಸೊ ಲಾಯರ್ಸ್ ಊಟ ಮಾಡೋ ಜಾಗ ಅಂತಲೇ ಹೇಳ್ಬೋದು ಇಲ್ಲಿ ಅಕ್ಕ. ಮನೆಯಿಂದ ಊಟ ಮಾಡ್ಕೊಂಡು ಬರಲ್ಲ ಅವರು, ಇಲ್ಲೇ ಬಂದು ಊಟ ಮಾಡೋದು. ಬಾಯ್.